ಇನ್ನೇನು ಬರವಾರನೇ ನಾಗರ ಪಂಚಮಿ. ಸೊ ನಾಗರ ಪಂಚಮಿ ಅಂದರೆ ವಿಶೇಷವಾದ ಉಂಡೆಗಳು ರೆಡಿ ಆಗಬೇಕು. ಅದರಲ್ಲಿ ಈ ಮೂರು ಉಂಡೆ ತುಂಬ ಪ್ರಸಿದ್ಧವಾಗಿರೋ ಉಂಡೆಗಳು. ಇನ್ನೂ ಹಲವಾರು ಉಂಡೆಗಳು ಮಾಡ್ತಾರೆ, ಓಕೆನಾ? ಅದರಲ್ಲಿ ಈ ಮೂರು ಉಂಡೆ ತುಂಬ ವಿಶೇಷ, ತುಂಬ ಮಡಿ ಮೈಲಿಗೆಯಿಂದ ಮಾಡುವಂಥ ಮೂರು ಉಂಡೆ ಯಾವುದು ಅಂತ ಇವತ್ತಿನ ನಾನು ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ನೋಡಿಬಿಡಿ ನಮ್ಮ ಉಂಡೆಗಳು ಯಾವ್ದು ಅಂತ. ಒಂದು ರವೆ ಉಂಡೆ ಮಾಡಿದ್ದೀನಿ. ಈ ರವೆ ಉಂಡೆಗೆ ನಾನು ಸಕ್ಕರೆ ಬಳಕೆ ಮಾಡಿಲ್ಲ. ಇನ್ನು ಎರಡು ಖಾದ್ಯ ನಾನು ಏನು ಮಾಡಿದ್ದೀನೋ ಅಂದರೆ ಎಳ್ಳುಂಡೆ ಆಗಿರ್ಬೋದು, ಕಡಲೆ ಅಂದರೆ ಎಳ್ಳು ಕಡಲೆಕಾಯಿ ಸೇರಿ ಮಾಡಿರೋ ಉಂಡೆ, ಮತ್ತು ಇನ್ನೊಂದು ಅಕ್ಕಿ ಉಂಡೆ, ಅಂದರೆ ಅಕ್ಕಿ ತಂಬಿಟ್ಟು ಅಂತ ಹೇಳ್ತಾರೆ, ನಾವು ಅಕ್ಕಿ ಉಂಡೆ ಅಂತಲೂ ಹೇಳ್ತೀವಿ. ಟೆಕ್ಸ್ಚರ್ ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ. ಪರ್ಫೆಕ್ಟ್ ಮೆಷರ್ಮೆಂಟ್, ಪರ್ಫೆಕ್ಟ್ ಅಳತೆ. So welcome to my channel. ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರಿಗೆ ಏನಾದ್ರು ಕಷ್ಟ ಇದ್ದು ನಮಗೆ ಒಂದೆಳೆ ಪಾಕ ಬರ್ತಿಲ್ಲ ಅಂದರೆ ಅವ್ರಿಗೂ ನಾನು ಕೆಲವೊಂದು ಟಿಪ್ಸು ಮತ್ತು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ. ಬನ್ನಿ ಅದು ಯಾವ ರೀತಿ ಮಾಡೋದು, ಯಾವ ರೀತಿ ನಾವು ಟಿಪ್ಸ್ನ ಬಳಸ್ಕೊಂಡು ಈ ರೀತಿ ಉಂಡೆಗಳನ್ನ ಕಟ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡ್ತಿರೋ ಉಂಡೆ ರವೆ ಉಂಡೆಗೆ ನಾನು ಸಕ್ಕರೆ ಬಳಕೆ ಮಾಡಿಲ್ಲ. ಸಕ್ಕರೆ ಜಾಗದಲ್ಲಿ ಇನ್ನೊಂದು ವಸ್ತು, ಅದು ಯಾವುದು ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಆ ವಸ್ತುನ ನೀವು ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಟ್ಕೊಂಡ್ರೆ ಈ ಶ್ರಾವಣದಲ್ಲಿ ಎಲ್ಲ ಹಬ್ಬಕ್ಕೂ ಅದನ್ನು ಯೂಸ್ ಮಾಡ್ಬೋದು. ಫಸ್ಟು ಕಡಲೆಕಾಯಿ ಉಂಡೆ ನೋಡೋಣ ಯಾವ ರೀತಿ ಮಾಡೋದು ಅಂತ. ಕೇವಲ ಒಂದೇ ಒಂದು ಚಮಚ ಉಪಯೋಗಿಸಿದ್ದೀನಿ ತುಪ್ಪ ಇದಕ್ಕೆ. ಇಲ್ಲಿ 1 ಕಪ್ಪಷ್ಟು ಕಡಲೆಕಾಯಿನ ನಾನು ಡ್ರೈ ರೋಸ್ಟ್ ಮಾಡಿಕೊಂಡು ಸಿಪ್ಪೆ ತಕ್ಕೊಂಡು ಪುಡಿ ಪುಡಿಯಾಗಿ ಅದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಅಷ್ಟೇ ಪ್ರಮಾಣದ ಬೆಲ್ಲಕ್ಕೆ ಒಂದೆಳೆ ಪಾಕ ಬರೋಕ್ಕೆ ಸ್ಟವ್ ಮೇಲೆ ಇಟ್ಟಿದ್ದೀನಿ. 1 ಕಪ್ಪು ಬೆಲ್ಲ ಆದರೆ 1/4 ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದ ಕಡಲೆಕಾಯಿಗೆ ನಾನು ಎರಡೆರಡು ಏಲಕ್ಕಿ ಹಾಕ್ಕೊಂಡು ಮತ್ತೆ ಪೌಡ್ರ್ ಮಾಡ್ಕೊಳ್ತೀನಿ. ತರ್ತರಿಯಾಗಿರಬೇಕು. ಈಗ ನಮಗೆ ಪಾಕ ಬರಲ್ಲ ಅಂತ ಹೇಳ್ತಾರೆ ನೋಡಿ, ಅಂಥವ್ರು ಏನು ಮಾಡಬೇಕು ಅಂದರೆ 1/4 ಕಪ್ ನೀರು ಹಾಕ್ಬಿಟ್ಟು ಒಂದೇ ಒಂದು ಚಮಚ ತುಪ್ಪ ಹಾಕಿ. ತುಪ್ಪ ಹಾಕಿದ್ರೆ ನಿಮಗೆ ಸಾಫ್ಟ್ ಪಾಕ ಬರುತ್ತೆ. ಎಲ್ಲೂ ಕಡಲೆಕಾಯಿ ಉಂಡೆ ಗಟ್ಟಿಗೆ ರಫ್ ಆಗಲ್ಲ, ಸಾಫ್ಟಾಗಿರುತ್ತೆ. ನೀವು 15 ದಿನ 1 ತಿಂಗಳು ಸ್ಟೋರ್ ಮಾಡಿ, ಸೊ ಸೂಪರಾಗಿರುತ್ತೆ, ಸಾಫ್ಟಾಗಿರುತ್ತೆ. ಸೊ ಈಗ 1 ಕಪ್ಪು ಕಡಲೆಕಾಯಿ ನಾವು ತೊಗೊಂಡಿರೋದಕ್ಕೆ ನಾನು 3/4 ಕಪ್ಪಷ್ಟು ಬೆಲ್ಲ, 1/4 ಕಪ್ ನೀರು, 1 ಚಮಚದಷ್ಟು ತುಪ್ಪ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ ನೋಡಿ, ಉಂಡೆ ಕಟ್ಟಕ್ಕೆ ಬರಲ್ಲ ಹೇಮಾ ಅನ್ನೋರಿಗೆ ಒಂದು 2 ಚಮಚ ನಮ್ಮ ಪುಟಾಣಿ ಪುಡಿ ಇದೆಯಲ್ರಿ, ಚಟ್ನಿಗೆಲ್ಲ ಹಾಕ್ತೀವಲ್ಲ, ಅದನ್ನು ಫೈನ್ ಪೌಡ್ರ್ ಮಾಡಿ ಹಾಕ್ಬಿಡ್ರಿ, ಸೂಪರಾಗಿ ಉಂಡೆ ಕಟ್ಬೋದು ನೀವು. ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ರೆ ಕರಗುತ್ತೆ ನಮ್ಮ ಉಂಡೆ. ನೋಡಿ, ನಾನು ಹೇಳಿದ್ನಲ್ಲ ಪಾಕದ ಮೆಜರ್ಮೆಂಟು, ನೀವು ತುಪ್ಪ ಹಾಕೋದ್ರಿಂದ ಒಂದೆಳೆ ಪಾಕ ಪರ್ಫೆಕ್ಟಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ. ಈ ಥರ ಅದಕ್ಕೆ 1 ಚಮಚದಷ್ಟು ಬಿಳಿ ಎಳ್ಳು ಹಾಕ್ಕೊಳ್ಳಿ, ಓಕೆನಾ? ಸೊ ಹಾಕ್ಕೊಂಡು ಒಂದಕ್ಕೊಂದು ಮಿಕ್ಸ್ ಮಾಡಿ. ಎಸ್, ಪಾಕ ಬಂತು, ಸೈಡ್ ಅಂಟ್ತಿಲ್ಲ. ಇದಕ್ಕೆಲ್ಲ ನಾನು ನಾನ್ ಸ್ಟಿಕ್ ಕಡಾಯಿ ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ ಕಡಾಯಿ ತೊಗೊಂಡ್ರೆ ಏನು ಗೊತ್ತಾ, ಅಂಟ್ಕೊಳ್ಳಲ್ಲ, ಸುತ್ತ ಬಿಟ್ಕೊಂಬಂದ್ಬಿಡುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ, ಹೌದು ಸುತ್ತ ಬಿಟ್ಕೊಂಬಂದರೆ ರೆಡಿ ಇದೆ ನಮ್ಮ ಉಂಡೆ ಅಂತ. ಬನ್ನಿ ಈ ಥರ ಉಂಡೆಗಳೆಲ್ಲ ಕಟ್ಕೊಂಬಿಡೋಣ. ಕೈ ಮಾತ್ರ ತುಪ್ಪ ಮಾಡ್ಕೊಂಡಿದ್ದೀನಿ. 1 ಚಮಚ ತುಪ್ಪ ನಾನು ಇದಕ್ಕೆ ಹಾಕ್ಕೊಂಡಿದ್ದೆ ಪಾಕ ಮಾಡ್ಕೊಳ್ಳೋಕ್ಕೆ. ಕೇವಲ 2 ಚಮಚ ತುಪ್ಪ ಅಷ್ಟೇ. ತುಂಬ ಬಿಸಿ ಇರುತ್ತೆ, ಆದಷ್ಟು ಬಿಸಿಲೇ ಸ್ವಲ್ಪ ಉಂಡೆ ಕಟ್ಕೊಳ್ಳಿ, ಓಕೆನಾ? ನಾನು ಹೇಳಿದ ಮತ್ತೊಂದು ಟಿಪ್ ಹೇಳ್ತಿದ್ದೀನಿ, ನಾವು ತುಪ್ಪ ಹಾಕೋದ್ರಿಂದ ಮತ್ತು ಪುಟಾಣಿ ಪೌಡ್ರು ಹಾಕೋದ್ರಿಂದ ನಮಗೆ ಸಾಫ್ಟ್ ಪಾಕ ಬರುತ್ತೆ, ಗಟ್ಟಿ ಪಾಕ ಬರೋಲ್ಲ. ಒಂದೇಳೆ ಪಾಕದಲ್ಲಿ ಸಾಫ್ಟ್ ಪಾಕ, ಗಟ್ಟಿ ಪಾಕ ಅಂತಿದೆ, ಸೊ ಸಾಫ್ಟ್ ಪಾಕ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಆದಷ್ಟು ಬಿಸಿಲೇ ಈ ಉಂಡೆಗಳನ್ನ ಮಾಡಿ ನಾನು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಓಕೆನಾ? ಸೊ ಇವತ್ತಿನ ರೆಸಿಪಿ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು ಪಾಕದ ಬಗ್ಗೆ ಅಂದರೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅನ್ನೋದು ನನ್ನ ರಿಕ್ವೆಸ್ಟು. ಈಗ ನೆಕ್ಸ್ಟ್ ರೆಸಿಪಿಗೆ ಹೋಗೋಣ ಬನ್ನಿ. ಈಗ ನಾನು ಅಕ್ಕಿ ತಂಬಿಟ್ಟು ಅಥವಾ ಅಕ್ಕಿ ಉಂಡೆ ಮಾಡ್ತಾಯಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಒಂದೇ ಒಂದು ಚಮಚ ತುಪ್ಪ ಉಪಯೋಗಿಸ್ತಾ ಇದ್ದೀನಿ ಅಷ್ಟೇ. ಅದು ಯಾವ ಸ್ಟೇಜಲ್ಲಿ ಅಂತ ನಾನು ಹೇಳ್ತೀನಿ. 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಮಾಮೂಲಿ ಅಂಗಡಿಲಿ ಸಿಗೋದು ತೊಗೊಂಬಂದು ಅದನ್ನು 1 ಕಪ್ಪಷ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸುಮಾರು 4ರಿಂದ 5 ಉಂಡೆ ಆಗುತ್ತೆ. ಎಲ್ಲ ಲೆಕ್ಕದಲ್ಲಿ ಮಾಡಬೇಕು ಫ್ರೆಂಡ್ಸ್, 5, 7, 9 ಅಂತ ಲೆಕ್ಕ, ಓಕೆನಾ? ಇದು ಒಂದು 5 ನಿಮಿಷ ಡ್ರೈ ರೋಸ್ಟ್ ಮಾಡಿದ ತಕ್ಷಣ ಒಂದು ಪ್ಲೇಟ್ಗೆ ಹಾಕೋಣ. ಈಗ ಎಷ್ಟು ಅಕ್ಕಿ ತೊಗೊಂಡಿದ್ದೋ ಅಷ್ಟೇ ಪ್ರಮಾಣದ ನಾನು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತೊಗೊಳ್ತಾ ಇದ್ದೀನಿ, ಪಾರ್ಲೆ ಅವ್ರದ್ದು. ಇದಕ್ಕೆ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡು 1 ಚಮಚ ತುಪ್ಪ ಹಾಕ್ಕೊಂಡು ಇದನ್ನು ಒಂದೆಳೆ ಸಾಫ್ಟ್ ಪಾಕ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಚಮಚನೂ ಇಲ್ಲ ಫ್ರೆಂಡ್ಸ್, ಒಂದು ಡ್ರಾಪ್ ಅಂತ ಹೇಳ್ಬೋದು ನೀವು. ಒಂದು ಡ್ರಾಪ್ ತುಪ್ಪ ಅಷ್ಟೇ ಬೇಕಾಗಿರೋದು. ಇದು ಒಂದೆಳೆ ಪಾಕ ಬಂದ ತಕ್ಷಣ ಅದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಿಮಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು, ಬಟ್ ಟ್ರೆಡಿಷ್ನಲ್ ವೇಯಲ್ಲಿ ಯಾರೂ ಡ್ರೈ ಫ್ರೂಟ್ಸ್ ಹಾಕಲ್ಲ ನಮ್ಮ ಅಕ್ಕಿ ಉಂಡೆಗೆ, ಓಕೆನಾ? ನೋಡಿ, ಈ ಥರ ಒಂದೆಳೆ ಪಾಕ ಬಂದುಬಿಡ್ತು. ಇದು ಆರ್ಗ್ಯಾನಿಕ್ ಬೆಲ್ಲ, ಕ್ಲೀನ್ಡ್ ಬೆಲ್ಲ. ಸೊ ನಮಗೆ ಸೋಸೋ ನೆಸೆಸಿಟಿ ಇಲ್ಲ. ಸೊ ಆದಷ್ಟು ಕ್ಲೀನ್ಡ್ ಬೆಲ್ಲನೇ ತಗೊಳ್ಳಿ. ಎಷ್ಟು ಪ್ರಮಾಣದ ಅಕ್ಕಿ ಹಿಟ್ಟು ಅದರಲ್ಲಿ 3/4 ಕಪ್ಪಷ್ಟು ಬೆಲ್ಲ ಮತ್ತು 1/4 ಕಪ್ಪಷ್ಟು ನೀರು ತಗೊಂಡು ಒಂದು ಡ್ರಾಪಷ್ಟು ನಾನು ತುಪ್ಪ ತಗೊಂಡಿದ್ದೀನಿ. ಈಗ 1 ಚಮಚದಷ್ಟು ತುಪ್ಪ, ಇಷ್ಟೇ ತುಪ್ಪ ಹಾಕ್ಕೊಂಡಿರೋದು ನಾನು ಕಲಸೋಕ್ಕೆ. ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಪರ್ಫೆಕ್ಟ್ ಮೆಜರ್ಮೆಂಟ್ ಪರ್ಫೆಕ್ಟ್ ಆಗುತ್ತೆ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲೂ ನಾನು ಹಾಲು ಬಳಸ್ತಿಲ್ಲ. ನಾನು ಹೇಳ್ತೀನಿ ಯಾವ ಟೈಮಲ್ಲಿ ನಾವು ಹಾಲು ಬಳಸಬೇಕು. ಫಸ್ಟು ಅದನ್ನು ಚಪ್ಪಟೆ ರೀತಿಲಿ ಮಾಡಿ. ಚಪ್ಪಟೆ ರೀತಿ ಬಂತು ಅಂದರೆ ಹೌದು ಉಂಡೆ ಕಟ್ಟೋಕ್ಕೆ ಇದು ಪರ್ಫೆಕ್ಟಾಗಿದೆ ಅಂದ್ಬಿಟ್ಟು ಈಗ ಉಂಡೆ ಕಟ್ಕೊಳ್ಳಿ, ಓಕೆನಾ? ಡೈರೆಕ್ಟಾಗಿ ಉಂಡೆ ಕಟ್ಟೋಕ್ಕೆ ಹೋಗಬೇಡಿ, ಒಡೆದೋಗುತ್ತೆ. ಸೊ ಚಪ್ಪಟೆಯಲ್ಲಿ ಬಂತು ಅಂದರೆ ನಮ್ಗೆ ಉಂಡೆ ಕಟ್ಬೋದು. ಸೊ ಇನ್ನೊಂದು ಯಾವುದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು ರೆಸಿಪಿ ಬಂದ್ಬಿಟ್ಟು ರವೆ ಉಂಡೆ. ರವೆ ಉಂಡೆಗೆ ನಾನು ಎಲ್ಲೂ ಪಾಕ ಮಾಡ್ತಾಯಿಲ್ಲ, ಸಕ್ಕರೆ ಉಪಯೋಗಿಸ್ತಿಲ್ಲ. ಪಾಕ ಇಲ್ಲದೆ ಸಕ್ಕರೆ ಇಲ್ಲದೆ ಹೆಂಗೆ ಹೇಮ ಅಂದರೆ ಬನ್ನಿ ಅದನ್ನು ಹೇಳ್ತೀನಿ. ಈಗ ನಾನ್ ಸ್ಟಿಕ್ ಪ್ಯಾನ್ಗೆ ಒಂದು 2 ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ ಧಾರಾಳವಾಗಿ, ಯಾಕಂದರೆ ರವೆ ಉಂಡೆಗೆ ತುಪ್ಪ ಬೇಕೇ ಬೇಕು. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಏನಿದೆ, ಪಿಸ್ತಾ ಏನು ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಬರೀ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಕರೆದು ಕೆಲವರು ಎತ್ತಿಟ್ಕೊಳ್ತಾರೆ, ನಸಿಟಿ ಇಲ್ಲ, ಕರೆದು ಎತ್ತಿಟ್ಕೊಳ್ಳೋ ನಸಿಟಿ ಇಲ್ಲ. ಇದನ್ನು ಒಂದಕ್ಕೊಂದು ಚೆನ್ನಾಗಿ ಫ್ರೈ ಆಗಲಿ. ಇದೇ ಪಾತ್ರೆಗೆ ನಾನು 1 ಕಪ್ಪಷ್ಟು ಚಿರೋಟಿ ರವೆ ತಗೊಳ್ತಾ ಇದ್ದೀನಿ. ದಪ್ಪ ರವೆ, ಉಪ್ಪಿಟ್ಟು ರವೆ, ಬನ್ಸಿ ರವೆ ತೊಗೊಳಂಗಿಲ್ಲ. ಬನ್ಸಿ ರವೆ ಎಲ್ಲ ಉಪ್ಪಿಟ್ಟು ರವೆ, ಬಾಂಬೆ ರವೆ ಅಂತ ಬರುತ್ತೆ. ಬನ್ಸಿ ಆದರೆ ಯೆಲ್ಲೋ ಕಲರ್ ಇರುತ್ತೆ, ಅರ್ಶಿಣದ ಕಲರ್. ಇದು ವೈಟ್ ಬಾಂಬೆ ರವೆ ತೊಗೊಂಡ್ರೆ ಒಂದು ಸಲ ಮಿಕ್ಸಿ ಆಡಿಸ್ಕೊಂಡು ಅದನ್ನು ಚಿರೋಟಿ ರವೆಗೆ ಮಾಡಿಕೊಂಡು 1 ಕಪ್ಪಷ್ಟು ಹಾಕ್ಕೊಳ್ಳಿ. ಇವಾಗ ಎಷ್ಟು 1 ಕಪ್ಪು ಚಿರೋಟಿ ರವೆಗೆ ನಾನು 3/4 ಕಪ್ಪಷ್ಟು ಬೂರಾ ಸಕ್ಕರೆ ತೊಗೊಳ್ತಿದ್ದೀನಿ. ಅರ್ಧ ಕಪ್ಪಷ್ಟು ಕಾಯಿ ತುರಿ ಅಂದರೆ ಕೊಬ್ಬರಿ ತುರಿ ತೊಗೊಳ್ತಾ ಇದ್ದೀನಿ. Dry coconut powder, desiccated coconut powder ಅಂತ ಸಿಗುತ್ತೆ. ಅರ್ಧ ಕಪ್ಪಷ್ಟು ಹಾಕ್ಕೊಳ್ಳಿ, 1/4 ಕಪ್ಪಷ್ಟು ಅದು, ಮತ್ತು ಅರ್ಧ ಕಪ್ಪಷ್ಟು ಬೂರಾ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಬೂರಾ ಸಕ್ಕರೆ ಈಗಾಗಲೇ ಬೇಸನ್ ಲಾಡು ಮಾಡಬೇಕಾದ್ರೆ ನಾನು ಆ ವಿಡಿಯೋಲಿ ಮಾಡಿದ್ದೀನಿ, ಯಾವ ರೀತಿ ಬೂರಾ ಸಕ್ಕರೆ ಮಾಡಿಟ್ಕೊಳ್ಳೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ. ಈಗ ಶ್ರಾವಣ ಆಗಿರೋದ್ರಿಂದ ನಾನು ಒಂದು KGಯಷ್ಟು ಬೂರಾ ಸಕ್ಕರೆ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕಾಗತ್ತೆ, ಯಾಕಂದರೆ ಪದೇ ಪದೇ ನಾವು ಸ್ವೀಟ್ಸ್ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಆ ವಿಡಿಯೋನ ಇನ್ನೊಂದು ಸಲ ಶೇರ್ ಮಾಡ್ತೀನಿ, ನಿಮ್ಗೆ ಏನಾದ್ರು ಬೇಕು ಅಂದರೆ ನನಗೆ ಹೇಳಿ. ನಾನು ಬೇಸನ್ ಲಾಡು ವೀಡಿಯೋಲಿ ಅದ್ರ ಲಿಂಕ್ ಹಾಕಿರ್ತೀನಿ, ಅದರಲ್ಲೂ ಇದೆ ಬೂರಾ ಸಕ್ಕರೆ. ಸೊ ಈಗ ಬೂರಾ ಸಕ್ಕರೆ ಹಾಕೋದ್ರಿಂದ ನಮಗೆ ಫ್ರೆಂಡ್ಸ್ ಯಾವುದೇ ಪಾಕದ ನೆಸೆಸಿಟಿ ಇಲ್ಲ, ಯಾವುದೇ ಮುಚ್ಚಿಡಬೇಕು ಹಬೆ ಆ ಥರ ಏನು ಇಲ್ಲ. ಯೂಶ್ವಲಿ ರವೆ ಉಂಡೆ ಮಾಡಿದಾಗ ಮುಚ್ಚಿಡ್ತಾರೆ. ಸೊ ನಾವು ಬೂರಾ ಸಕ್ಕರೆ ಹಾಕೋದ್ರಿಂದ ಅದರ ನೆಸೆಸಿಟಿ ಇಲ್ಲ. ಈಗ ಒಂದು 3/4 ಕಪ್ಪಷ್ಟು ಬೂರಾ ಸಕ್ಕರೆ ಹಾಕ್ತಾಯಿದ್ದೀನಿ. ಬೂರಾ ಸಕ್ಕರೆಗೆ ನಾನು ಇದು 2 ಯಾಲಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಯಾಲಕ್ಕಿ ಘಮ ಇದ್ದರೆ ರವೆ ಉಂಡೆ ಇನ್ನೂ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಬಾಯಿಗಿಟ್ಟರೆ ಕರ್ಗೋಗುತ್ತೆ ಈ ಚಿರೋಟಿ ರವೆ ಮತ್ತು ಬೂರಾ ಸಕ್ಕರೆಯಿಂದ. ಬನ್ನಿ ಇದನ್ನೊಂದು ಪ್ಲೇಟ್ ಹಾಕಿ ಸುಮಾರು ನಾನು 1 ಕಪ್ಪು ರವೆಗೆ ನಾನು 2ರಿಂದ 3 ಚಮಚದಷ್ಟೇ ನಾನು ಕಾಯಿಸಿ ಹಾರಿಸಿ ತಣ್ಣಗಿರೋ ಹಾಲು ಹಾಕಿದ್ದೀನಿ. ಮತ್ತು 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಫಸ್ಟ್ ಅದನ್ನು ನೀಟಾಗಿ ಕಲಿಸ್ಕೊಂಬಿಡೋಣ, ಓಕೆನಾ? ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಹೆಂಗೋ ಫ್ರೈ ಮಾಡಬೇಕಾದ್ರೆ ದ್ರಾಕ್ಷಿ ಗೋಡಂಬಿ ರವೆ ಕೊಬ್ಬರಿಗೆಲ್ಲ ನಾವು ತುಪ್ಪ ಹಾಕಿದ್ವಿ ನೋಡಿ. ಎರಡೇ ಎರಡು ಚಮಚ ಕಾಯಿಸಿ ಹಾರಿಸಿರೋ ತಣ್ಣಗಿರೋ ಹಾಲು ಹಾಕ್ಕೊಂಡು ಅದನ್ನು ಉಂಡೆ ಕಟ್ಟ ಹದಕ್ಕೆ. ಇದನ್ನು ನೀವು ಬೇಕಾದರೆ ಒಂದು ವಾರ ಇಟ್ಕೊಂಡು ತಿನ್ಬೋದು, ಓಕೆನಾ ಫ್ರೆಂಡ್ಸ್? ಇವತ್ತಿನ ವೀಡಿಯೋ ನಿಮ್ಗೆ ಏನನ್ನಿಸ್ತು? ಪಂಚಮಿ ಸ್ಪೆಷಲ್ ನನ್ನ ವೀಡಿಯೋ 3 ಉಂಡೆಗಳನ್ನ ತೋರಿಸಿದ್ದೀನಿ. ನಾಳೆ ಬರೋ ವೀಡಿಯೋಲಿ ಇನ್ನೂ ಒಂದು ಹೆಚ್ಚೆಚ್ಚು ಉಂಡೆಗಳು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಇದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ಅಲ್ಲಿ ನಮ್ಮ ಉಂಡೆಗಳು ಯಾವ ರೀತಿ ಇದೆ, ನಿಮಗೇನಾದ್ರು ಡೌಟ್ಸ್ ಇದ್ದರೆ ಪರ್ಫೆಕ್ಟ್ ಮೆಷರ್ಮೆಂಟ್, ಪರ್ಫೆಕ್ಟ್ ಅಳತೆ, ಟಿಪ್ಸು ಟ್ರಿಕ್ಸು ಎಲ್ಲ ಶೇರ್ ಮಾಡಿದ್ದೀನಿ ನಿಮಗೆ. ನಿಮ್ಗೆ ಏನಾದ್ರು ಡೌಟ್ ಇತ್ತು ಇದ್ರ ಮೇಲೂ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ನಾನೇನಾದ್ರು ಸ್ಕಿಪ್ ಮಾಡಿದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗ್ಬರಲ್ಲ, ಎಲ್ಲರಿಗೂ ನಮಸ್ತೆ. Thank you for watching.